ಎಲ್ರಿಗೂ ನಮಸ್ಕಾರ. ನಾನು Dr. Shiva Murthy. ನಿಮಗೆ ಇವತ್ತು ಒಂದು ವಿಶೇಷವಾದಂತಹ ಒಂದು ಜಾಗ ತೋರಿಸ್ಲಿಕ್ಕೆ ಬಂದಿದ್ದೇನೆ. ಇದೇನಪ್ಪ ಇಲ್ಲಿ ರಾಗಿ ರಾಗಿ ಹೊಲದಾಗೆ ಅಂತ ಅಂದ್ಬಿಟ್ಟು ಏನಾದರೂ ಹಾಡು ಗೀಡು ಹೇಳಕ್ಕೆ ಬಂದ್ಬಿಟ್ರಾ ಅಂತ ಅಂದ್ಕೊಬೇಡಿ. ಅಲ್ಲಿ ನೋಡಿ, ರೇಷ್ಮೆ ಗಿಡನೂ ಇದೆ, ಇಲ್ಲಿ ರಾಗಿ ಹೊಲನೂ ಇದೆ. ಅದ್ರ ಮಧ್ಯದಲ್ಲಿ ಇಲ್ಲೊಂದು ತುಂಬ ಇಂಟ್ರೆಸ್ಟಿಂಗ್ ಜಾಗ ಇದೆ, ಎಲಿಮ್ ರೆಸಾರ್ಟ್ಸ್ ಅಂತೇಳಿ. ಈ ಒಂದು ರಿಸಾರ್ಟ್ಸ್ ಒಳಗೆ ಏನಿದೆ ಅನ್ನೋದನ್ನು ನಿಮಗೆ ತೋರಿಸೋದಕ್ಕೋಸ್ಕರನೇ ನಾನಿವತ್ತು ನಿಮ್ಮನ್ನು ಇಲ್ಲಿಗೆ ಕರ್ಕೊಂಬರ್ತಾಯಿದ್ದೀನಿ. ಇದು ಎಲ್ಲಿದೆಯಪ್ಪ ಅಂಥೇಳಿ ನಿಮ್ಗೆ ಅನಿಸ್ಬೋದು. ಇದಿರೋದು ನೆಟ್ಟಿಗೆರೆ ಅಂತ ಕನಕಪುರ ರೋಡಲ್ಲಿ ಮೇಯ್ನ್ ರೋಡ್ ಇದೆಯಲ್ಲ, ಅಲ್ಲಿಂದ ಒಂದು ಎಂಟುನೂರು ಮೀಟ್ರು ನೆಟ್ಟಿಗೆರೆ ಕ್ರಾಸಲ್ಲಿ ನೀವು ಈ ಕಡೆ ಒಳಗೆ ಬಂದರೆ ನಿಮಗೆ ಸಿಗೋದೇನೆ ಈ ಒಂದು ರಿಸಾರ್ಟು. ಭಾಳ ನೋಡಲಿಕ್ಕೆ ತುಂಬ ಚೆನ್ನಾಗಿ ಅನ್ನಿಸ್ತಾ ಇದೆ. ಬನ್ನಿ, ಒಳಗೆ ಏನೇನಿದೆ ಅಂಥೇಳಿ ನೀವು ನೋಡ್ಬೋದು. ನೋಡಿ, ನಿಮಗೆ ಎಂಟ್ರಿ ಆಗ್ತಿದ್ದಂಗೆ ಪಾರ್ಕಿಂಗ್ ಆದಮೇಲೆ ನೆಕ್ಸ್ಟ್ ಇಮಿಡಿಯೇಟಾಗಿ ಸಿಗೋದೇ ಮಕ್ಕಳು ಆಟ ಆಡೋದಕ್ಕೆ ಮಾಡಿರುವಂತಹ ಒಂದು ಚಿಕ್ಕ ಮಕ್ಕಳು ಪಾರ್ಕ್. ಹ್ಞೂ ಎಲ್ಲ ಮಕ್ಕಳು ನೋಡಿ ಕುಣಿತಾವ್ರೆ. ಈ ಕಡೆ ಓಡಾಡ್ಬೋದು, ಕಾಣಿಸ್ತಾ ಇದೆ. ಮಕ್ಕಳೆಲ್ಲ ನೀಟಾಗಿ ಎಂಜಾಯ್ ಮಾಡ್ತಾರೆ. ಅದಾದಮೇಲೆ ಈ ಕಡೆ ರಿಸೆಪ್ಷನ್ ಕೌಂಟ್ರ್ ಇದೆ. ರಿಸೆಪ್ಷನ್ ಕೌಂಟ್ರ್ ಬಿಟ್ಟರೆ ನೆಕ್ಸ್ಟು ನೀವು ಒಳಗೆ ಹೋಗ್ತಾಯಿದ್ರೆ ನಿಮಗೆ ಅನೇಕ ಅನೇಕ ವಿಚಾರಗಳು ತಿಳಿಯುತ್ತೆ. ಇಲ್ಲಿ ನೋಡಿ, ಹಾಂ ಮಕ್ಕಳು ನೋಡ್ರಿ ಹೆಂಗೆ ಆಟಾಡ್ತಾವ್ರೆ, ಕುಣಿತಾರೆ, ಅಲ್ಲೇ ಖುಷಿ ಪಡ್ದವ್ರೆ ಮಕ್ಕಳು. ಈ ಥರ ಕುಣಿಯೋದು ನೋಡ್ತಾಯಿದ್ರೆ ಭಾಳ ಖುಷಿ ಅನಿಸುತ್ತೆ ಮಕ್ಕಳು. ಇಲ್ಲಿ ಟೀ ಸ್ಟಾಲು. ಅದಾದಮೇಲೆ ಆ ಕಡೆ ನಿಮಗೆ ಕಾಣಿಸುತ್ತೆ ರೆಸಿಡೆನ್ಷಿಯಲ್ ಏರಿಯಾ. ರೆಸಿಡೆನ್ಷಿಯಲ್ ಏರಿಯಾದಲ್ಲಿ ಮತ್ತು ಇಲ್ಲೊಂದು restaurant and bar, discotheque, rest room, hand wash ಎಲ್ಲನೂ ಇಲ್ಲಿದೆ. ಇದು ಬಿಟ್ಟರೆ ಇಲ್ಲಿ ಪಾನ್ ಪಾನ್ ವಾಲನ ಶಾಪು. ಅದಾದಮೇಲೆ ಈ ಕಡೆ ರೆಸಿಡೆನ್ಷಿಯಲ್ ಏರಿಯಾ. ಇನ್ನೂ ಹೆಚ್ಚಿನ ವಿಷಯಗಳನ್ನು ನಾನು ನಿಮಗೆ ತೋರಿಸ್ತೇನೆ, ಇಲ್ಲಿ ಏನೇನಿದೆ ಅಂತ. ಅಲ್ಲಿ ನೋಡಿ, ರೋಪ್ ವೇ ಇದೆ. ಹಾಗೆಯೇ ಇನ್ನು ಸ್ವಿಮ್ಮಿಂಗ್ ಪೂಲು ಮತ್ತು ಇಲ್ಲಿ ಎಲ್ಲ ವಿಷಯಗಳು ಇದೆ ಬೇಕಾದಷ್ಟು. ಹಾಂ, ಓಕೆ, ಸಿಗ್ತೀನಿ ನಾನು ಮತ್ತೆ.
ಒಂದು ಬರ್ತ್ಡೇ ಪ್ರೋಗ್ರಾಮು.
ಸ್ನೇಹಿತರೆ, ನಾನಿವತ್ತು ಎಲಿಮ್ ರಿಸಾರ್ಟ್ಸ್ ಇಲ್ಲಿದ್ದೀನಿ. ಇಲ್ಲಿ ನಮ್ಮ ಫ್ರೆಂಡ್ ಒಬ್ಬರು ಅವ್ರ ಬರ್ಡೇನ ಆಚರಿಸ್ಕೊತಾ ಇದ್ದಾರೆ. ಅವರ ಒಂದು ಕರೆ ಮೇರೆಗೆ ಇಲ್ಲಿಗೆ ಬಂದ್ವಿ. ಇದು ಎಲಿಮ್ ರಿಸಾರ್ಟ್ ಎಲ್ಲಿ ಬರುತ್ತೆ ಅಂದರೆ ನೆಟ್ಟಿಗೆರೆ ಅಂತೇಳಿ ಈ ಕನಕಪುರ ರೋಡಲ್ಲಿ ಇದೆ. ನೆಟ್ಟಿಗೆರೆ ಅನ್ನುವಂತಹ ಒಂದು ಹಳ್ಳಿ, ಆ ಹಳ್ಳಿಯ ಒಂದು ಹಸಿರಿನ ಮಧ್ಯದಲ್ಲಿ ಈ ಒಂದು ರಿಸಾರ್ಟ್ ಇದೆ. ಮತ್ತೆ ತೋರಿಸ್ತೀನಿ ನೋಡಿ. ಇಲ್ಲಿ ಎಷ್ಟು ಚೆನ್ನಾಗಿರೋ ಲಾನ್ ಇದೆ, ಮತ್ತು ಇಲ್ಲೊಂದು ಈಜುಕೊಳನೂ ಇದೆ. ಮ್ಯೂಸಿಕ್ ಜೊತೆಗೆ ಇಲ್ಲಿ ಈಜಾಡ್ತಾ ಇದ್ದರೆ ಅದರ ಮಜಾನೇ ಬೇರೆ. ಭಾಳಷ್ಟು ಚೆನ್ನಾಗಿದೆ. ಲೊಕೇಶನ್ನು ಹಂಗೆ ಚೆನ್ನಾಗಿದೆ. ಮಧ್ಯದಲ್ಲಿ ಕೂತ್ಕೊಳ್ಳೋದಕ್ಕೂ ಎಂಜಾಯ್ ಮಾಡೋದಕ್ಕೂ ಜಾಗ ಮಾಡಿದ್ದಾರೆ. ಅಲ್ಲಲ್ಲಿ ಎಂಜಾಯ್ ಮಾಡ್ತಾ ಇದ್ದಾರೆ ಜನಗಳು. ಮುಂದೆ ನೋಡ್ತಾ ಇದ್ದರೆ ನಿಮಗೆ ಒಂದು ಒಳ್ಳೆ ಲೊಕೇಶನ್ ಅಂತ ನಿಮಗೆ ಈಸಿಯಾಗಿ ಗೊತ್ತಾಗುತ್ತೆ. ಇಲ್ಲಿ ಇರ್ಲಿಕ್ಕೆ ಕೂಡ ರೂಮ್ಗಳಿದ್ದಾವೆ, ರೆಸ್ಟ್ ರೂಮ್ಗಳಿದ್ದಾವೆ. ಮತ್ತು ಸ್ಟೇ ಮಾಡಿಕೊಂಡು ಆರಾಮಾಗಿ ನಿಮ್ಮ ಹಾಲಿಡೇಗಳನ್ನು ಸ್ಪೆಂಡ್ ಮಾಡಲಿಕ್ಕೆ ಕೂಡ ಇಲ್ಲಿ ಅರೇಂಜ್ಮೆಂಟ್ ಇದೆ. ಈ ಒಂದು ಹಸಿರಿನ ಮಧ್ಯದಲ್ಲಿ ಓಡಾಡ್ತಾ ನಿಮ್ಮ ನೋವುಗಳನ್ನು ಆರಾಮಾಗಿ ಮರಿಬೋದು ಅಂತ ನಾನು ಹೇಳ್ತೇನೆ. ಮತ್ತು ನಿಮಗೆ ವಿಷಯ ಹೇಳೋದಂದರೆ, ಅಲ್ಲಿ ನೋಡಿ, ನಿಮಗೆ ಅಲ್ಲಿ ಜಾರ್ಕೊಂಡು ಹೋಗೋದಕ್ಕೆ ವ್ಯವಸ್ಥೆ ಕೂಡ ಮಾಡಿದ್ದಾರೆ. ಇದಕ್ಕೆ ನೀವೇನು ಹೇಳ್ತೀರಿ? ಹಾಂ ನೋಡಿ, ಹಾಂ ನೋಡಿ ಹೋಗ್ತಾ ಇದ್ದಾರೆ. ಒಂದು ಅಂದರೆ ಇಲ್ಲಿ ಭಾಳಷ್ಟು ಖುಷಿ ತರುವಂತಹ ವಿಷಯ ಅಂತಂದರೆ ನಿಮಗೆ ಇಲ್ಲಿ ಗ್ರೀನ್ರಿ ಇದೆ. ಹಸಿರು ವಾತಾವರಣದ ಮಧ್ಯದಲ್ಲಿ ಇದಿರೋದೇ ಒಂದು ಚಂದ. ನೀವು ಹೆಂಗೆ ಬರಬೇಕು ಇಲ್ಲಿಗೆ ಅಂತಂದರೆ ನಾನು ಹೇಳ್ತೀನಿ ಮತ್ತೆ. ನೋಡಿ, ಇದು ಒಂದು ತುಂಬ ಖುಷಿಯಾದ ವಿಷಯ ಅಂತಂದರೆ ಪ್ಯಾರಾಗ್ಲೈಡಿಂಗ್.
ಪ್ಯಾರಾಗ್ಲೈಡಿಂಗ್ ಕೂಡ ಇಲ್ಲಿ ಎಲಿಮ್ ರಿಸಾರ್ಟಲ್ಲಿದೆ. ಮ್ಯೂಸಿಕ್ ಹಾಕಿ ಆ ಕಡೆ ಎಂಡಲ್ಲಿ ಜನ ಹತ್ತುತ್ತಾರೆ, ಆಮೇಲೆ ಈ ಕಡೆಗೆ ಬರ್ತಾರೆ ಪ್ಯಾರಾಗ್ಲೈಡ್ ಮಾಡಿಕೊಂಡು. ಕಾಣಿಸ್ತಾ ಇದೆಯಾ ಅಲ್ಲಿ? ಅಲ್ಲಿ ಹತ್ತಾ ಇದ್ದಾರೆ ನೋಡಿ. ಅಲ್ಲಿ ಹತ್ತಿದಾದ್ಮೇಲೆ ಇಲ್ಲಿಗೆ ಗ್ಲೈಡ್ ಮಾಡ್ಕೊಂಡು ಬರ್ತಾರೆ ಜನ. ನೋಡಿ, ಅಲ್ಲಿಂದ ಗ್ಲೈಡ್ ಮಾಡ್ಕೊಂಡು ಬರ್ತಾ ಇದ್ದಾರೆ. ಇದೆಲ್ಲ ಪ್ಯಾರಾಗ್ಲೈಡಿಂಗು ಇಂಥವೆಲ್ಲ ಇರೋದ್ರಿಂದ ಜನರಿಗೆ ಒಂದಿಷ್ಟು ಅಮ್ಯೂಸ್ಮೆಂಟ್ ಪಾರ್ಕ್ನ ಒಂದು ಅನುಭವ ಕೂಡ ಸಿಗುತ್ತೆ ಇಲ್ಲಿ. ಇದು ಖುಷಿ ಜನಗಳಿಗೆ ಈ ಥರ ಎಲ್ಲ. ನೋಡಿ, ಇನ್ನೊಬ್ರು ಹೋಗ್ತಾ ಇದ್ದಾರೆ. ಈ ಕಡೆಯಿಂದ ಹೋಗ್ತಾ ಇದ್ದೀನಿ, ನೋಡೋಣ ಇನ್ನು ಯಾವ ಯಾವ ಆಟಗಳನ್ನು ಇವರು ಆಡಿಸೋದಕ್ಕೆ ಒಂದಿಷ್ಟು ರೆಡಿ ಮಾಡ್ಕೊಂಡಿದ್ದಾರೆ ಅಂತ ನೋಡಲಿಕ್ಕೆ. ಇಲ್ಲಿ ಬ್ಯಾಡ್ಮಿಂಟನ್ನು ಅದೆಲ್ಲ ಆಡ್ಬೋದು. ಬೌಂಡ್ರೀಸ್ನ ನೀಟಾಗಿ ಡಿಫೈನ್ ಮಾಡಿದ್ದಾರೆ. ಸೊ ಇಲ್ಲಿ ಕೂಡ ಚೆನ್ನಾಗಿ ಇದೆ. ಅಲ್ಲಿ ಯಾವುದೋ ಒಂದು ದೊಡ್ಡ ಬಾಲ್ಗಳಿದ್ದಾವೆ, ಉರುಳಿಸ್ಕೊಂಡು ಉರುಳಿಸ್ಕೊಂಡು ಆಟ ಆಡೋಕ್ಕೂ ಏನೋ. ಈ ಕಡೆ ಕ್ರಿಕೆಟ್ ಆಡಲಿಕ್ಕೂ ಜಾಗ ಮಾಡಿದ್ದಾರೆ. ಇಲ್ಲಿ ಪ್ಯಾರಾಗ್ಲೈಡಿಂಗ್ ಮಾಡೋದಕ್ಕೆ ನಿಮಗೆ ಎಲ್ಲ ಸೌಕರ್ಯಗಳನ್ನು ಮಾಡಿರೋದು ನೀವು ಕಾಣ್ಬೋದು. ನೋಡಿ, ಎಲ್ಲ ತೋಟದಲ್ಲಿ ಮಧ್ಯದಲ್ಲಿ ಮಾಡಿರೋದ್ರಿಂದ ಭಾಳಷ್ಟು ಸುಂದರವಾಗಿ ಕಾಣುತ್ತೆ. <laughs> ನೋಡಿ, ಇದು ಇದು ಭಾಳಷ್ಟು ಖುಷಿಯನ್ನು ಕೊಡುವಂತಹ ಒಂದು ವಿಷಯ ಆಗಿದೆ ಇಲ್ಲಿ. ಆಮೇಲೆ ನೋಡಿ, ಇದರಲ್ಲಿ ಚೈನೀಸ್ ಗೇಮ್ಸಲ್ಲಿ ಆಡಿಸ್ತಾರಲ್ಲ, ಓಡೋಗೋದು, ರೋಪ್ ವಾಕಿಂಗು, ಆ ಥರದ್ದೆಲ್ಲ ಆಟ ಆಡ್ಸೋದಕ್ಕೆ ಒಂದಿಷ್ಟು ವ್ಯವಸ್ಥೆ ಮಾಡಿದ್ದಾರೆ.
ಭಾಳ ಚೆನ್ನಾಗಿದೆ ಒಂಥರ. ಟಕೇಶಿ ಗೇಮ್ಸ್ಗಳಲ್ಲಿ ನೋಡಿರ್ತೀವಿ ಇವೆಲ್ಲ, ಎಲ್ಲ ಫನ್ ಗೇಮ್ಸ್ಗಳು ಚೆನ್ನಾಗಿದೆ ಒಂಥರ. ಅಲ್ಲಿ ಬಿಲ್ಲು ಬಾಣ ಆಟಗಳು ವ್ಯವಸ್ಥೆ ಮಾಡಿದ್ದಾರೆ, ಚೆನ್ನಾಗಿದೆ. ಎಲಿಮ್ ರಿಸಾರ್ಟ್ ನಿಮಗೂ ಹಾಲಿಡೇಸ್ನಲ್ಲಿ ಒಂದಿಷ್ಟು ಖುಷಿ ಕೊಡಬೇಕು ಅಥವಾ ಮನಸ್ಸನ್ನು ತಿಳಿ ಮಾಡ್ಕೋಬೇಕು ಅಂತಾದರೆ ಇಲ್ಲಿ ಬಂದ್ಬಿಟ್ಟು ಆಟ ಆಡ್ಬೋದು. ಚೆನ್ನಾಗಿ ಬಂತು. ವಾವ್, ಇಲ್ಲಿ ನೋಡಿ ಪ್ಯಾರಾಗ್ಲೈಡಿಂಗ್ ಇದರ ವ್ಯವಸ್ಥೆ. ಗಾಳಿಯಲ್ಲಿ ಜಾರಿ ಹೋಗುವ ಅಂತೇಳಿ ನಾವು ಹಾಡುಗಳಲ್ಲಿ ಕೇಳಿರ್ತೀವಿ. ಈಗ ನೋಡಿ ಇಲ್ಲಿ ಬ ಎಲ್ಲ ನೀಟಾಗಿ ಕಟ್ತಾ ಇದ್ದಾರೆ. ಕಟ್ಟಿಬಿಟ್ಟು ಅಲ್ಲಿ ಮೇಲೆ ಇಳಿಬಿಡ್ತಾರೆ. ಹ್ಞೂ ಒಂದು ಸರಿ ಗ್ಲೈಡ್ ಮಾಡೋದಕ್ಕೆ ಟೂ ಫಿಫ್ಟಿ ರುಪೀಸ್ ಅಂತೆ ಇಲ್ಲಿಂದ ಅಲ್ಲಿಗೆ ಹೋಗೋದಕ್ಕೆ. ಹಾಂ, ಚೆನ್ನಾಗಿದೆ ಒಂಥರ. ನೋಡಿ ಅಲ್ಲಿ ಶುರು ಆಗ್ತಾಯಿದೆ, ಜನಗಳು ಮೇಲೆ ಹತ್ತಿ ಇಲ್ಲಿಂದ ಗ್ಲೈಡ್ ಮಾಡಿಕೊಂಡು ಆಕಾಶದಲ್ಲಿ ತೇಲುವ ಅಂಥೇಳಿ. ಈಗ ನೋಡಿ ಎಲ್ಲ ಮೊಬೈಲ್ ರೆಡಿ ಮಾಡ್ಕೊತಾ ಇದ್ದಾರೆ. ಎಲ್ಲರಿಗೂ ವೀಡಿಯೋ ತಗೊಳ್ಬೇಕಂತ ಒಂದು ಆಸೆ ಮಾಡಿದ್ದನ್ನು ನೋಡಿ ಎಲ್ಲ ಅಟ್ಯಾಚ್ ಮಾಡ್ತಾರೆ. ಅಟ್ಯಾಚ್ ಮಾಡಿದಾದಮೇಲೆ ಎಳೆ ಬಿಡ್ತಾರೆ. ಎಳೆ ಬಿಟ್ಟಿದ ತಕ್ಷಣ ಜೈ ಅಂತ ಜಾರ್ಕೊಂಡು ಹೋಗ್ತಾರೆ. ಅದು ಯಾವ ರೀತಿ ಕೆಲಸ ಮಾಡುತ್ತೆ ಅಂದರೆ ನೋಡಿ ಅಲ್ಲಿ ತಗಲಾಕ್ತಾ ಇದ್ದಾರೆ ನೋಡಿ, ತಗಲಾಕ್ಬಿಟ್ಟು ಅಲ್ಲಿ ಲಾಕ್ ಮಾಡಿಬಿಡ್ತಾರೆ. ಲಾಕ್ ಮಾಡಿ ಆಮೇಲೆ ಸ್ಲೈಡ್ ಆಗಲಿಕ್ಕೆ ಈಗ ಸ್ಲೈಡ್ ಆಗಲಿಕ್ಕೆ ಶುರು ಆಗುತ್ತೆ ನೋಡಿ. ಯಾವುದೇ ಮೋಟ್ರು ಗೀಟ್ರು ಏನಿಲ್ಲ. ಅಲ್ಲಿ ಮೋಟ್ರು ಅಲ್ಲಿ ಸ್ಟಾರ್ಟ್ ಮಾಡ್ತಾರೆ, ಜಿಲ್ ಅಂತ ಜಾರ್ಕೊಂಡು ಹೆಂಗೆ ಹೋಗ್ತಾರೆ ನೋಡ್ರಿ. <laughs> ತೇಲಾಡುವ ಹಾರಾಡುವ ಈ ಜಾರ ಬಂಡೀಲಿ ಕುಣಿದಾಡುವ, ಇದು ನಂದೇ ಹಾಡು. ಎಲ್ಲಪ್ಪ ಎಲ್ಲೂ ಕೇಳಿಲ್ಲ ಇವು ಹಾಡು ಅಂತ ಅಂದ್ಕೊಂಡ್ರೆ ಇದೇ ಹಾಡು ನಾನು ಬರಿತಿದ್ದದ್ದು ಆಶು ಕವಿತೆ ಅಂತ ಹೇಳ್ತಾರಲ್ಲ ಹಂಗೆ. ಅಲ್ಲಲ್ಲೇ ಡಿಸಿಷನ್ನು, ಅಲ್ಲಲ್ಲೇ ರಿಸಲ್ಟು. ಇಲ್ಲೇ ಬರೆದಿದ್ದು, ಇಲ್ಲೇ ಹಾಡಿದ್ದು, ಇಲ್ಲೇ ಮುಗಿಸಿದ್ದು, ಇಲ್ಲಿ ಚಿತ್ರೀಕರಣ. ನೋಡಿ ಹೇಗಿದೆ ನಮ್ಮ ಟೆಕ್ನಿಕ್ಕು. ನಿಮಗೂ ಖುಷಿ ಆಗುತ್ತೆ ಅಂತ ಅಂದ್ಕೊಂಡಿದ್ದೇನೆ. ಇವೆಲ್ಲ ನೋಡಿ, ನಮಗೂ ಒಂದಿಷ್ಟು ದೇವರು ಟ್ಯಾಲೆಂಟು ಅಂತ ಕೊಟ್ಟಿದ್ದಾನೆ ಅಂತ ಈಗ ಗೊತ್ತಾಗುತ್ತೆ ಅಲ್ವಾ? ಓಕೆ, ಮತ್ತೆ ಇನ್ನೊಂದು ಕಡೆಯಿಂದ ತೋರಿಸ್ತೀನಿ ಇರಿ ಒಂದು ನಿಮಿಷ. ನಾನು ಅಲ್ಲೇನೋ ನೋಡಿದೆ, ಅದೇನು ಅಂತ ನಾನು ನಿಮಗೆ ತೋರಿಸ್ತೀನಿ ಈಗ. ಇಲ್ಲಿ ನಿಮಗೆ ಬ್ಯಾಡ್ಮಿಂಟನ್ ಆಡೋಕ್ಕೆ ಜಾಗ ಮಾಡಿದ್ದಾರೆ. ಇಲ್ಲೂ ಒಂದು ಗ್ಲೈಡ್ ಮಾಡಲಿಕ್ಕೆ ಇಲ್ಲೂ ಒಂದು ಏನೋ ಮಾಡಿದ್ದಾರೆ. ಇಲ್ಲಿ ಕೂಡ ರೋಪ್ ವಾಕಿಂಗು ಅದಕ್ಕೆಲ್ಲ ಅವಕಾಶ ಮಾಡಿದ್ದಾರೆ. ಆಮೇಲೆ ಇಲ್ಲಿ ನೋಡಿ ಎಷ್ಟು ದೊಡ್ಡದಾದಂತಹ ಒಂದು ಬಲೂನು ನಿಮಗೆ ಕಾಣಿಸ್ತಾ ಇದೆಯಾ? ಏನು ಸಖತ್ತಾಗಿದೆ ನೋಡಿ. ಹಾಂ, ಅಯ್ಯೋ ಎಷ್ಟು ಬ್ಯೂಟಿಫುಲ್ ಆಗಿದೆ ನೋಡಿ. ನಾನೆಲ್ಲೂ ಇಷ್ಟು ದೊಡ್ಡ ಬಲೂನಲ್ಲಿ ನೋಡೇ ಇಲ್ಲ. ಮೋಸ್ಟ್ಲಿ ಇದರಲ್ಲಿ ಒಳಗಡೆ ಜನನ ಕುಂಡ್ರಿಸ್ಬಿಟ್ಟು ಕಟ್ಟಾಕ್ಬಿಟ್ಟು ಇಬ್ಬರನ್ನ ಉಳ್ಳುಳ್ಳಿ ಬಿಡ್ತಾರೆ ಅನ್ಸುತ್ತೆ, ಜೋರಾಗಿ ಡಿಗಿ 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 ಅಂದ್ಕೊಂಡು. ಒಂದು ಒಳ್ಳೆಯ ಅನುಭವ, ತುಂಬ ಚೆನ್ನಾಗಿದೆ ನೋಡಲಿಕ್ಕೆ. ಭಾಳ ಒಳ್ಳೊಳ್ಳೆ ಕಾನ್ಸೆಪ್ಟ್ಗಳಿದಾವೆ ಜಗತ್ತಿನಲ್ಲಿ. ಇದು ಹಿಂಗೆ ಇರುತ್ತೆ ಹಂಗೆ ಇರುತ್ತೆ ಅಂತ ಹೇಳಕ್ಕೆ ಬರಲ್ಲ ನೋಡಿ. ಎಷ್ಟು ಖುಷಿಯಾದಂತಹ ವಿಷಯ. ಸೊ ಇಲ್ಲಿ ಮೇಲೆಲ್ಲ ಅಡ್ಡಾಡ್ಬೋದು, ಅದೊಂಥರ ಚೆನ್ನಾಗಿದೆ. ಸರಿನಾ? ಓಕೆ, ಎಂಜಾಯ್ ಮಾಡಿ. ಇಲ್ಲಿ ಕೂಡ ಇದ್ದಾವೆ. ಮೋಸ್ಟ್ಲಿ ಅದು ಒಳಗೆ ಹೋಗೋದಕ್ಕಿಂತ ಮುಂಚೆ ಈ ಥರ ಇರುತ್ತೆ ಅನಿಸುತ್ತೆ. ಒಳಗೆ ಹೋದ್ಮೇಲೆ ಊದ್ತಾರಲ್ಲ ಆಕ್ಸಿಜನ್ನು, ಜೋರಾಗಿ ಗಾಳಿ ಹೊಡೆದಾಗ ಅಷ್ಟು ದೊಡ್ಡದಾಗುತ್ತೆ ಅನಿಸುತ್ತೆ. ಅಷ್ಟು ದೊಡ್ಡದು ಆದಮೇಲೆ ಉಳ್ಳದು. ಅದು ಕಟ್ಟಿರೋದ್ರಿಂದ ನಿಮಗೆ ಒಳ್ಳೆ ಖುಷಿ ಆಗುತ್ತೆ. ಒಳಗಡೆ ಕಟ್ಟಿ ಹಾಕಿರೋದ್ರಿಂದ ನಿಮಗೆ ನೋಡೋಣ ಒಳಗೆ ಏನಿದೆ ಅಂತ. ಓ ನೋಡಿ, ಇಲ್ಲಿ ಬೆಲ್ಟುಗಳಿದ್ದಾವೆ. ಹ್ಞೂ ಇಲ್ಲಿ ಹಿಡ್ಕೊಳ್ಳೋಕೆ ಜಾಗ ಬಿಟ್ಟಿದ್ದಾರೆ. ಸೊ ಮಧ್ಯದಲ್ಲಿ ಗಾಳಿ ಇರುತ್ತೆ, ಸರಿನಾ? ಒಳಗೆ ಕೂತ್ಕೊಂಡ್ಬಿಟ್ಟಿರ್ತೀರಿ, ಫುಲ್ಲು ಉಲ್ಟಾ ಪಲ್ಟಾ ಫುಲ್ಲು ಹೊಡಿತಾ ಇರ್ತದೆ. ಹ್ಞೂ ಸರಿನಾ? ಕಾಣಿಸ್ತಾ ನೋಡಿ ಇಲ್ಲಿ ಬೆಲ್ಟುಗಳು. ಹಾಂ, ಒಳ್ಳೊಳ್ಳೆ ಐಡಿಯಾಗಳು ಮಾಡಿದ್ದಾರೆ ರೀ. ಹಾಂ, ಎಲ್ಲಿ ನೋಡಿದ್ರು ಈ ಹಟ್ಟುಗಳು. ಓ ಓಕೆ, ನಿಮಗೀಗ ಎಲಿಮ್ ರಿಸಾರ್ಟ್ನ ಒಂದು ಇಂಚಿಂಚು ಜಾಗನ ತೋರಿಸಿದ್ದೀನಿ ಅಂತ ಅಂದ್ಕೊಂಡಿದ್ದೇನೆ. ನಿಮಗೆಲ್ಲ ಇದನ್ನು ನೋಡಿ ಖುಷಿಯಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹೆಚ್ಚಿನ ಜನರಿಗೆ ಹಂಚಿ. ಇನ್ನು ಅವ್ರಿಗೆ ಒಳ್ಳೇದಾಗಲಿ. ಏನು ನಮಗೇನು ದುಡ್ಡು ಗಿಡ್ಡು ಕೊಟ್ಟೇನು ಪ್ರಮೋಷನ್ ಮಾಡಿಸ್ಕೊತಲ್ಲ ಅವರೇನು. ನಮ್ಮ ಫ್ರೆಂಡ್ ಯಾರ್ದು ಬರ್ಡೇ ಅಂತ ಬಂದಿದ್ವಿ, ಇನ್ನೂ ಟೈಮ್ ಇತ್ತು, ನೋಡೋಣ ಹೆಂಗಿರುತ್ತೆ. ನೋಡಿ ಇಲ್ಲಿ ಬರ್ಡೇಗೋಸ್ಕರ ಎಲ್ಲ ಅರೇಂಜ್ ಮಾಡ್ತಾಯಿದ್ದಾರೆ ನೋಡಿ, ಹ್ಯಾಪಿ ಬರ್ಡೇ. ಹ್ಞೂ ಎಲ್ಲ ಬ್ಯಾಕ್ಗ್ರೌಂಡ್ ಎಲ್ಲ ರೆಡಿ ಮಾಡ್ತಾಯಿದ್ದಾರೆ. ಇಲ್ಲಿ ಹಾಡು ಗೀಡು ಹೇಳ್ಕೊಂಡು ಮಜಾ ಮಾಡೋದಕ್ಕೆ ರೆಡಿ ಮಾಡ್ತಾವ್ರೆ. ಇದೆಲ್ಲ ನೋಡಿ ಅರೇಂಜ್ಮೆಂಟು, ಊಟ ತಿಂಡಿಗೋಸ್ಕರ ಎಲ್ಲ ಆಗಿದೆ. ಎಲ್ಲ ಸೌಂಡ್ ಬಾಕ್ಸು. ಇವತ್ತು ಏನೋ ಜೋರಾಗಿರುತ್ತೆ. ಎಲ್ಲ ಪ್ರಿಪ್ರೇಷನ್ಸ್ ನೋಡಿದ್ರೆ ಒಳ್ಳೆ ಕವಳನೆ ಕಾದಿದೆ ಅಂತ ಅನಿಸುತ್ತೆ. ನೋಡೋಣ. ಇಲ್ಲಿದ್ದಾರೆ ನೋಡಿ, ಕಾಣಿಸ್ತಾ ಇದ್ದಾರ ಫೋನ್ ಹಿಡ್ಕೊಂಡು ಕೆಳಗಡೆ, ಅವರೇ ನಮ್ಮ ಫ್ರೆಂಡು, ಅವ್ರದ್ದೇ ಬರ್ಡೇ. ಬಾಯ್.